ಅಲ್ಲ ಸರ್, ನಾವು ಹೇಳ್ತಿದ್ದೀವಿ ಒಂದೊಂದು ಫೈಲ್ಗಳನ್ನು ಪುಟಪ್ ಮಾಡಿದ ಅಂತೇಳಿ. ತಹಶೀಲ್ದಾರ್ ಹೇಳ್ತಾರೆ ಡಿ.ಸಿ ಹತ್ರ ಹೋಗಿ ಮಾಡಿಸ್ಕೊಳ್ಳಿ ಅಂತೇಳಿ.
ತಹಸೀಲ್ದಾರ್ ಯಾಕೆ ಇಲ್ಲಿ?
ಇಲ್ಲಿ ಯಾಕೆ ನಾವು ಹೋಗಿ ಕೇಳ್ಕೊಳ್ಳೋದ್ರೆ ಇವ್ರ ಜವಾಬ್ದಾರಿ ಇಲ್ವಾ ಇವರಿಗೆ?
ಅಲ್ಲಿ ಹೋಗೋದಾದ್ರೆ ತಹಸೀಲ್ದಾರ್ ಅಲ್ಲ ಇಲ್ಲಿ.
ಒಂದು ಸ್ಥಳ ಪರಿಶೀಲನೆ ಮಾಡೋದಕ್ಕೂ ಹೋದಾಗಲೂ ಕೂಡ ಅಧಿಕಾರಿಗಳು ದುಡ್ಡು ಕೇಳಿ ತಗೊಳ್ಳೋದನ್ನು ನಾವು ಹೇಳ್ತೀವಿ. ಅವ್ರ ಹತ್ರ ಹೋಗಿ ಕೇಳಿದ್ರೆ 80,000 ರೂಪಾಯಿ ಬಂದಿದೆ, ಇನ್ನು 20,000, ಇನ್ನು 40,000 ರೂಪಾಯಿ ಕೊಡಕ್ ಬರಲ್ಲ, ನನಗೆ ದುಡ್ಡು ಕೊಡಬೇಕು. ಇಲ್ಲಿ ಕೆಲಸ ಮಾಡುವಂತವರು ಕೂಡ ಇರೋದಿಲ್ಲ, ಕೆಲಸ ಮಾಡದಿದ್ದವರು ಇರುವುದಿಲ್ಲ.
ಮಳೆಯಿಂದ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಪರಿಹಾರದ ಹಣಕ್ಕಾಗಿ ನಿತ್ಯ ಪರದಾಟ ನಡೆಸಿರುವಂತಹ ಘಟನೆ ಕಳಸದಲ್ಲಿ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲಾಡಳಿತದ ಮಹಾ ಎಡವಟ್ಟಿನಿಂದ 4 ತಿಂಗಳಾದರೂ ಹಣ ಡ್ರಾ ಆಗದೆ ಇದೀಗ ಚೆಕ್ ಬೌನ್ಸ್ ಆಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಹುಳುವಳ್ಳಿ ಗ್ರಾಮದಲ್ಲಿ ಲಕ್ಷ್ಮಣ್ ಅವರ ಮನೆಯ ಮೇಲೆ ಕಳೆದ ವರ್ಷ ಮಳೆಗಾಲದಲ್ಲಿ ಬೃಹತ್ ಮರ ಬಿದ್ದ ಪರಿಣಾಮ ಮನೆ ಸಂಪೂರ್ಣವಾಗಿ ಹಾನಿಯಾಗಿದ್ದು, ಮಳೆಯಿಂದ ಮನೆ ಕಳೆದುಕೊಂಡು ಕುಟುಂಬ ಬೀದಿಗೆ ಬಿದ್ದಿದೆ. ಹೀಗಾಗಿ ಕಳಸ ತಾಲೂಕು ಕಚೇರಿಯಲ್ಲಿ ಪರಿಹಾರದ ಹಣ ನೀಡುವಂತೆ ಲಕ್ಷ್ಮಣ್ ರಂಪಾಟ ಮಾಡಿದ್ದಾರೆ.
ಮಾಡಬೇಕು. ಅಲ್ಲ ಸರ್, ನಾವು ಹೇಳ್ತಿದ್ದೀವಿ ಒಂದೊಂದು ಫೈಲ್ಗಳನ್ನು ಪುಟಪ್ ಮಾಡಿದ ಅಂತೇಳಿ. ತಹಶೀಲ್ದಾರ್ ಹೇಳ್ತಾರೆ ಡಿ.ಸಿ ಹತ್ರ ಹೋಗಿ ಮಾಡಿಸ್ಕೊಳ್ಳಿ ಅಂತೇಳಿ.
ನಾವು ತಹಸೀಲ್ದಾರ್ ಯಾಕೆ ಇಲ್ಲಿ?
ಇಲ್ಲಿ ನಾವು ಹೋಗಿ ಕೇಳ್ಕೊಳ್ಳೋದ್ರೆ ಇವರ ಜವಾಬ್ದಾರಿ ಇಲ್ವಾ ಇವರಿಗೆ?
ನಾವು ಅಲ್ಲಿ ಹೋಗೋದಾದ್ರೆ ಇವ್ರು ತಹಸೀಲ್ದಾರ್ ಅಲ್ಲ ಇಲ್ಲಿ ಏನ್ ಗುಡ್ಸಕ್ಕೆ ನಾವು ನಮಗೆ ಕೆಲಸ ಇಲ್ವಾ?
ಮನೆ ಹಾನಿಯಾದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ 1,20,000 ರೂಪಾಯಿ ಪರಿಹಾರ ನೀಡಲಾಗಿದೆ. ಆದರೆ ಜಿಲ್ಲಾಡಳಿತ ನೀಡಿದ ಚೆಕ್ ಬೌನ್ಸ್ ಆಗಿದೆ. 3 ತಿಂಗಳಿನಿಂದ ಕಳಸ ತಾಲೂಕು ಕಚೇರಿಗೆ ಲಕ್ಷ್ಮಣ್ ಅಲೆದರೂ ಕೂಡ ಪರಿಹಾರದ ಹಣ ಸಿಕ್ಕಿಲ್ಲ. ಹಣ ಬಿಡುಗಡೆ ಮಾಡಿ ಎಂದು ತಹಶೀಲ್ದಾರ್ಗೆ ಲಕ್ಷ್ಮಣ್ ಕ್ಲಾಸ್ ತೆಗೆದುಕೊಂಡಿದ್ದು, ಈ ಪರಿಹಾರದ ಹಣವನ್ನ ಡಿಸಿ ಬಳಿ ಕೇಳುವಂತೆ ತಹಶೀಲ್ದಾರ್ ಉಡಾಫೆಯ ಉತ್ತರ ಕೊಟ್ಟಿದ್ದಾರೆ.
ಈಗ ನನಗೆ ಮಾಹಿತಿ ಇದ್ದಂಗೆ ಬಹುಶಃ ನಾನು ಕಳೆದೊಂದು ಹಲವಾರು ವರ್ಷಗಳಿಂದ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು, ಪಾಪದವ್ರು ಕೆಲಸ ಮಾಡಬೇಕು, ಅಥವಾ ಏನಾದರೂ ಅಲ್ಲಿ ಬಂದು ನೀವು ಒಂದು ಮಾಜರ್ ಮಾಡಿ ಅಂತೇಳಿ ಬಂದಾಗ ಒಂದು ಸ್ಥಳ ಪರಿಶೀಲನೆ ಮಾಡೋದಕ್ಕೂ ಹೋದಾಗಲೂ ಕೂಡ ಅಧಿಕಾರಿಗಳು ದುಡ್ಡು ಕೇಳಿ ತಗೊಳ್ಳೋದನ್ನು ನಾವು ಹೇಳ್ತಿದ್ದೀವಿ. ನಾವು ಬಹಿರಂಗವಾಗಿ ಹೇಳ್ತೀವಿ. ಯಾಕಂದ್ರೆ ಅದಕ್ಕೆ ಇವತ್ತು ಜನಸಾಮಾನ್ಯರು ಅದಕ್ಕೆ ಏನು ದಾಖಲೆಗಳನ್ನೇ ಇಟ್ಟಿಲ್ಲ, ಬಿಟ್ಟರೆ ಎಲ್ಲಾ ವರ್ತನೆಗಳು ಕೂಡ ಇಲ್ಲಿ ನಾಡ ಕಚೇರಿಯಲ್ಲಿ ಅಧಿಕಾರಿಗಳು ಇದೇ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಜಗಜ್ಜಾಹೀರವಾಗಿದೆ. ಬಹುಶಃ ಈ ಲಕ್ಷ್ಮಣ್ರವರು ಹೇಳಿದಾಗೆ ಅವರು ಕಡತಗಳನ್ನು ತಗೊಂಡು ಬಂದು ಕೊಟ್ಟಿದ್ದಾರೆ. ಒಂದು ವರ್ಷ ಕಳೆಯಿತು. ವರ್ಷ ಕಳೆದ ಮೇಲೆ ಮೌಖಿಕವಾಗಿ ಮಾತಾಡೋದಕ್ಕೆ ಬರುವಾಗ ಇಲ್ಲಿ ಒಬ್ರು ಅಧಿಕಾರಿ ಕೇಳಿದ್ರಂತೆ, ನಿಮಗೆ 80,000 ಬಂದಿದೆ, 1,20,000 ರೂಪಾಯಿ ಚೆಕ್ ಬಂದಿದೆ ಅವರಿಗೆ ಸರ್ಕಾರದಿಂದ. ಆದರೆ ಅವ್ರ ಹತ್ರ ಹೋಗಿ ಹೇಳಿದಾಗ 80,000 ರೂಪಾಯಿ ಬಂದಿದೆ, ಇನ್ನು 20,000, ಇನ್ನು 40,000 ರೂಪಾಯಿ ಕೊಡಕ್ ಬರಲ್ಲ, ನನಗೆ ದುಡ್ಡು ಕೊಡಬೇಕು, ನಮಗೆ ದುಡ್ಡು ಕೊಡಬೇಕು ಅಂತೇಳಿ ಏನು ಭ್ರಷ್ಟಾಚಾರದ ಮೂಲಕ ಅವ್ರನ್ನ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಇದೆ. ಬಹುಶಃ ಇದು ಈ ವ್ಯವಸ್ಥೆಯಿಂದನೇ ಇವತ್ತು ಇಷ್ಟು ವಿಳಂಬ ಆಗಿದೆ. ಈ ಯೋಜನೆಗಳು ಬರುವಂತ ದುಡ್ಡುಗಳನ್ನ ಜನರಿಗೆ ಕೈಗೆ ಸಿಗೋದಿಕ್ಕೆ ಈ ರೀತಿಯ ಒಂದು ದುರಾಲೋಚನೆಯೇ ಇದರ ಕಾರಣ ಅಂತ ಆಗಿದೆ. ಇನ್ನೊಂದು ನನಗೆ ಮುಖ್ಯವಾಗಿ ನನಗೆ ಗೊತ್ತಿದ್ದ ವಿಚಾರ ಏನಂತ ಹೇಳಿದ್ರೆ, ಹಣ್ಣು ಸಂಸ್ಥೆಯಲ್ಲಿ 3 ವರ್ಷ ಆಯ್ತು,
2023ರಲ್ಲಿ ಕೊಟ್ಟಂತ ಅರ್ಜಿ.
23ರಲ್ಲಿ ಕೊಟ್ಟಂತ ಅರ್ಜಿ, ಅವರು ಅರ್ಜಿ ಕೊಟ್ಟು ಒಂದು 10-20 ಬಾರಿ ಇಲ್ಲಿ ಬಂದು ಕೇಳಿದಾಗ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ, 4ನೇ ಕಂತು ದುಡ್ಡು ಬರಬೇಕಿತ್ತು ಅವರಿಗೆ, ಮನೆ ಹಾನಿದು, ಬಂದಿಲ್ಲ ಬಂದಿಲ್ಲ ಅಂತೇಳಿ ಇಲ್ಲಿ ಬಂದು ಕೇಳಿದಾಗ ಅವರು ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ನೀವೇನಾದ್ರೂ ಕೊಟ್ರೆ ನಾವು ಅದನ್ನ ಮೂವ್ ಮಾಡ್ತೀವಿ ಅನ್ನೋ ಮಾತನ್ನ ಹಿಂದಿನ ತಹಶೀಲ್ದಾರರಿಂದ ಹಿಡಿದು ಈವರೆಗೂ ಕೂಡ ಅದನ್ನು ಮೂವ್ ಮಾಡೋಕ್ಕಾಗಿಲ್ಲ. 3 ಬಿಲ್ ಬಂದಿದೆ, ಇನ್ನು ಫೈನಲ್ ಬಿಲ್ ಒಂದು ಬರಕಿದೆ. ಅದನ್ನು ಕೂಡ ಈ ರೀತಿಯ ಒಂದು ಭ್ರಷ್ಟಾಚಾರದ ಕೂಪಾಗಿರ್ತಕ್ಕಂಥ ಈ ಒಂದು ಇಲಾಖೆಗಳು ಒಂದು ದೊಡ್ಡ ಮಟ್ಟದ ಹಗರಣ ಈ ತಾಲೂಕು ಮಟ್ಟದಲ್ಲಿ ಆಗ್ತಾ ಇದೆ. ಬಹುಶಃ ಇದನ್ನ ಊರಿನ ಜನ ಅರಿತುಕೊಂಡು ಇದನ್ನ ಒಂದು ಮಟ್ಟಕ್ಕೆ ಹಾಕಬೇಕು ಅಂತೇಳಿ ನಮ್ಮ ಎಲ್ಲರ ಹಕ್ಕೊತ್ತಾಯ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ದರ್ಪಗಳು, ಅಧಿಕಾರಿ ಮಾಡ್ತಕ್ಕಂಥ ಭ್ರಷ್ಟಾಚಾರಗಳು ಇದಕ್ಕೆಲ್ಲ ಕೊನೆಗೊಳ್ಬೇಕು. ಹಾಗಾಗಿ ಈ ಊರಿನ ಜನ ಎಚ್ಚೆತ್ತುಕೊಳ್ಬೇಕು. ಹಾಗಾಗಿ ಕೆಲವೇ ಕೆಲವು ದಿನಗಳಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಇದೇ ರೀತಿ ಮುಂದುವರೆದ್ರೆ ನಾವಿಲ್ಲಿ ಬೀಗ ಜಡಿಯುವಂತ ಕೆಲಸವನ್ನ ನಾವು ಶೂದ್ರಾಪಿ ವರ್ಗದ ಜನರು ನಾವು ಮಾಡ್ತೀವಿ. ಈಗ ಕಳಸ ತಾಲೂಕಿನಲ್ಲಿ ತಾಲೂಕು ಅಂತೇಳಿ ಘೋಷಣೆ ಮಾಡಿದ್ದಾರೆ. ತಾಲೂಕು ಅಂತೇಳಿ ದಂಡಾಧಿಕಾರಿ ಇದ್ದಾರೆ. ದಂಡಾಧಿಕಾರಿ ಅವರು ನಾವು ಅಹವಾಲನ್ನು ಕೊಡೋದಕ್ಕೆ ಬಂದಾಗ ಅಹವಾಲನ್ನು ತಗೊಳ್ಳೋದು ಬಿಟ್ಟು ನಮಗೆ ಅದು ಸಮರ್ಪಕವಾದ ವ್ಯವಸ್ಥೆ ಮಾಡೋದು ಬಿಟ್ಟು ನೀವು AC ಅವ್ರನ್ನ ಕೇಳಿ, DC ಅವ್ರನ್ನ ಕೇಳಿ ಅಂತ ಹೇಳಿದ್ರೆ ನಾವೇನ್ ಮಾಡೋಣ? ಆದರೆ ಇಲ್ಲಿ ತಾಲೂಕು ಆಫೀಸ್ ಯಾಕೆ ಬೇಕು, ತಹಸೀಲ್ದಾರ್ ಯಾಕೆ ಬೇಕು? ಈ ಊರಿನ ಜನಕ್ಕೆ ಅವಲಂಬಿತ ಆಗಿರ್ತಕ್ಕಂಥ ಒಂದು ನಾಡ ಕಚೇರಿ ಇದು. ಇಲ್ಲಿ ಕೆಲಸಗಳಾಗಬೇಕು, ಜನರ ಕೆಲಸಗಳಾಗಬೇಕು. ಅದನ್ನು ಬಿಟ್ಕೊಂಡು ನೀವು ನಾವೆಲ್ಲ ಹರಿದಾಕಿದೀವಿ, ಅರ್ಜಿಗಳನ್ನ ಹರಿದಾಕಿದೀವಿ, ಅರ್ಜಿಗಳನ್ನ ಹಾಕೋದು ಸಣ್ಣ ವಿಚಾರಣೆ ಇದು. ಅಂದ್ರೆ ಜನರನ್ನ ಈ ರೀತಿ ಒಂದು ಮೋಸಗೊಳಿಸುವಂತ ಕೆಲಸವನ್ನ ಅಧಿಕಾರಿಗಳು ಕೂಡ ಈ ರೀತಿ ಮಾಡ್ತಿದ್ದಾರೆ ಅನ್ನೋದನ್ನ ನಾನು ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇದು ಒಂದು ದುರಂತ, ನಮ್ ದುರಂತ. ಇಲ್ಲಿಯ ಒಂದು ಜವಾಬ್ದಾರಿಯುತ ಅಧಿಕಾರಿ ಈ ರೀತಿ ಮಾತಾಡ್ತಿರೋದು ಸರಿಯಿಲ್ಲ. ಯಾಕಂದ್ರೆ ನಾವು ಹಿಂದೆ ಬೇಕಾದಷ್ಟು ತಹಸೀಲ್ದಾರ್ಗಳು ನೋಡಿದ್ವಿ, ಅವರೆಲ್ಲರೂ ಕೂಡ ಕೆಲಸ ಮಾಡದೆ ಇಲ್ಲಿಂದ ಎತ್ತಂಗಡಿ ಆಗಿದ್ದಾರೆ ಬಿಟ್ರೆ ಇಲ್ಲಿ ಕೆಲಸ ಮಾಡುವಂತವರು ಕೂಡ ಇರೋದಿಲ್ಲ, ಕೆಲಸ ಮಾಡದಿದ್ದವರು ಇರುವುದಿಲ್ಲ. ಹಾಗಾಗಿ ಇಲ್ಲಿ ಈ ರೀತಿಯ ಒಂದು ಮಾತಿನ ಭರಾಟೆಯಲ್ಲಿ ಈ ರೀತಿ ಮಾತಾಡೋದು ಸರಿಯಿಲ್ಲ. ಆಕ್ರೋಶ ಭರಿತವಾಗಿ ಮಾತಾಡೋದು ಜನರ ಸಾರ್ವಜನಿಕ ವಲಯದಲ್ಲಿ ಸರಿಯಲ್ಲ ಅಂತೇಳಿ ನನ್ನ ಭಾವನೆ. ಬಹುಶಃ ತಹಸೀಲ್ದಾರರು ಯಾವ ಮಾತನ್ನ ಹೇಳಿದರೆ ಇವತ್ತು ನಾವು ಕಡತಗಳನ್ನ ಹರಿದಾಕಿದ್ದೀವಿ, ನೀವು ಹೋಗಿ DC ಅವರ ಹತ್ರ ಅಥವಾ AC ಅವರ ಹತ್ರ ಕೇಳಿ ಅಂತೇಳಿ ಹೇಳ್ತಿದ್ರು. ಇದು ಲಜ್ಜೆ ಕೆಟ್ಟ ಒಂದು ವಿಚಾರ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ.